Hi, hello and welcome back to my YouTube channel, guys. So ನೀವು ನೋಡ್ಬೋದಾ, ನಾವು ವಾಪಸ್ ಬೀದರಿಗೆ ಬಂದೇನಿ. ಸೊ ಬೀದರಿಗೆ ಬಂದ ಈಗ ಆಲ್ಮೋಸ್ಟ್ ಒಂದು ಟೆನ್ ಟು ಹಾಂ ಟೆನ್ ಹತ್ತು ಹನ್ನೆರಡು ದಿವಸ ಆಯ್ತು ನಾನು ಬಂದ. ಈಗ ವಾಪಸ್ ಮತ್ತೆ ಬೆಲ್ಗ ಇದಕ್ಕೆ ಹೊಂಟೆ ನಾನು, ಬೆಲ್ಗಾಮ್ ಅನ್ನತನು, ಬಿಜಾಪುರಕ್ಕೆ ಹೊಂಟೇನಿ ಇವತ್ತು ವಾಪಸ್. ಚೆರಿದೊಂದು ಇವೆಂಟ್ ಐತಿ ಈ ವೀಕೆಂಡ್ ಬ್ಯಾಂಗ್ಳೂರ್ ಒಳಗೆ. ಸೊ ಹಾಗಾಗಿ ಆಕಿನ ಕರ್ಕೊಂಡು ಅಲ್ಲಿ ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಸೊ ಆಕಿ ಈಗ ಬಿಜಾಪುರ್ನಾಗ ಬಿಟ್ಟು ಬಂದೇನೆ ಆಕಿನಲ್ಲೇ. ಆಕಿಗೆ ಅಲ್ಲೇ ಸ್ಕೂಲದು ಹಚ್ಚೇನ ಅಂತ ಹೇಳಿದ್ನಲ್ಲ. ಸೊ ಆಕಿಗ ಕರ್ಕೊಂಡು ವಾಪಸ್ ವೀಕೆಂಡಿಗೆ ನಾ ಮತ್ತೆ ಬೆಂಗ್ಳೂರಿಗೆ ಹೋಗ್ಬೇಕು. ಸೊ ಇವತ್ತು ಕ್ರಿಶನ್ ಕರ್ಕೊಂಡು ಬಿಜಾಪುರಕ್ಕೆ ಹೊಂಟೇನಿ. ಸೊ ಈಗ ಜಸ್ಟ್ ಸ್ನಾನ ಅದು ಮಾಡಿ ಪೂಜೆ ಅದು ಮುಗಿಸ್ಕೊಂಡು ಬಂದ. ಇನ್ನೂ ಬ್ರೇಕ್ಫಾಸ್ಟು ಮಾಡಿಲ್ಲ, ಈಗ ಬ್ರೇಕ್ಫಾಸ್ಟ್ ಮಾಡ್ಬೇಕು. ಅಡುಗೆ ಎಲ್ಲ ರೆಡಿ ಮಾಡಿಟ್ಟೇನೆ, ಮನೀದು ಏನೇನು ಕೆಲಸಗಳದಾವ ಎಲ್ಲ ಮುಗ್ಸೇನಿ. ಇವು ಎದ್ದಾನಿ, ಮಲ್ಕೊಂಡಿದ್ದು ಇಷ್ಟೊತ್ತನ, ಈಗ ಎದ್ದಾನ. ಹಾಂ, ಒಂದೊಂದು ಸತಿ ಕಾಗಿಗತೆ ಸೌಂಡ್ ಮಾಡ್ತಾನೆ, ಒಂದೊಂದು ಸತಿ ಬೆಕ್ಕಗತೆ ಸೌಂಡ್ ಮಾಡ್ತಾನೆ. ನನಗಂತೂ ವಿಚಿತ್ರ ಅನ್ನಿಸ್ತತಿ. ನಾವೇನು ಮಾತಾಡ್ತಿರ್ತೇವೆ ಅದಕ್ಕೆ <laughs> ನಾವೇನು ಮಾತಾಡ್ತಿರ್ತೇವಲ್ಲ ಅದಕ್ಕೆ ಒಂದೊಂದು ಸತಿ ರೆಸ್ಪಾನ್ಸ್ ಕೊಟ್ಟವ್ರಂಗೆ ಮಾಡ್ತಾನೆ. ಸೊ ಎನಿವೇ, ಬಡ ಈಗ ಆಲ್ರೆಡಿ ಹನ್ನ ಹನ್ನೊಂದುವರೆ ಆಗೈತಿ, ನಂದು ಒಂದೂವರೆಗೆ ಐತಿ ಬಸ್. ಸೊ ಹಂಗಾಗಿ ಪಟ ಪಟ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಅದು ಮಾಡ್ತೇನೆ. ಪ್ಲಸ್ ನಾನು ಲಂಚ್ಗೆ ಡಬ್ಬಿ ಕಟ್ಕೊಂಡು ಹೋಗ್ಬೇಕಂತ ಅನ್ಕೊಂಡೇನೆ. ಅಲ್ಲೆಲ್ಲಿ ಏನು ತಿನ್ನೋದು, ಇಲ್ಲಿ ಸ್ದಳ ಹುಡ್ಗನ್ ಕರ್ಕೊಂಡು ಆಗೋದಿಲ್ಲ. ಸೊ ಟಿಫಿನ್ ಬಾಕ್ಸ್ ತೊಗೊಂಡು ಹೋದ್ರೆ ಆಯ್ತು ಅಂತ ಹೇಳಿ. ಸೊ ಅದನ್ನಷ್ಟು ರೆಡಿ ಮಾಡ್ಕೋಬೇಕು. ಮತ್ತು ಪ್ಯಾಕಿಂಗು ಸುದ್ದ ಈಗ ಮುಗಿಸ್ದೆ ನಾನು ಎಲ್ಲ, ಇವತ್ತು ಬೆಳಗ್ಗೆನ ಮಾಡ್ಕೊಂಡೆ ನಾನು ಎಲ್ಲ, ಹಾಗಾಗಿ ಲೇಟ್ ಆತ. ಸೊ ಎನಿವೇ, ಫಸ್ಟ್ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬರ್ತಾನೆ.
ಆಯ್, ನಿದ್ದೆ ಆತು ಕೃಷಿಂದ? ನಿದ್ದೆ ಆತ್ರಿ? ಎಷ್ಟು ಮಾತಾಡಕತ್ತಿ ನೀನು? ಅಮ್ಮ ಮಾತಾಡ್ಬೇಕಾದ್ರೆ ಅಷ್ಟು ಮಾತಾಡ್ತಾರು? ಹಾಂ ಖುಷಿ, ಅಕ್ಕನ ಕಡೆ ಹೋಗೋನು, ಇಂಚು ಅಕ್ಕನ ಕಡೆ ಹೋಗೋನು. ಅವ ವಾಪ ಸ್ಮೈಲ್ ಕೊಡ್ತೈತಿ. ಚಲೋ ಹಾಗೆ ಇಂಚು ಅಕ್ಕನ ಡ್ರೆಸ್ ಹಾಕೊಂಡಿತ್ತು ವರ್ಷಲ್ಲ ಇದು ಸ್ಲಿಪ್. ಅಯ್ಯೋ.
ಹಾಂ, ಬ್ರೇಕ್ಫಾಸ್ಟಿಗೆ ಓಟ್ಸ್ ತಿನ್ನತ್ತೀನಿ. ಈ ಸಲ ಒಂದು ಸ್ವಲ್ಪ ಡಿಫ್ರೆಂಟ್ ಮಾಡ್ಕೊಂಡೇನಿ. ಇದ್ರಾಗ ಕಾಫಿ ಪೌಡರ್ ಆ್ಯಡ್ ಮಾಡೇನಿ, ಕಾಫಿ ಮತ್ತು unsweetened cocoa powder add ಮಾಡೀನಿ. ಸೊ ಒಂದು ಸ್ವಲ್ಪ ಬ್ರೌನ್ ಕಲರ್ ಚಾಕ್ಲೇಟ್ ಚಾಕ್ಲೇಟ್ ಗತೆ ಕಾಣತೈತಿ. ಹಾಂ, ನಾ ಇನ್ನೊಂದು ಹೇಳೋದ ಮರ್ತಿದ್ದೆ. ನಾನು ಲಾಸ್ಟ್ ಟೈಮ್ ಹೋದಾಗ ಇದು ಬುಗುಡಿ ಇದು ಕಾಣ್ಸೋದಲ್ಲ, ಇದು ಚುಚ್ಚಿಸ್ಕೊಂಡು ಬಂದೇನಿ. ಬಟ್ ಅದು ಕ್ಲಿಪ್ಪಿಂಗನ ಹೋಗ್ಬಿಟ್ಟೈತಿ. ಹಾಗಾಗಿ ಹೋದ ವೀಡಿಯೋದಾಗ ಆ್ಯಡ್ ಮಾಡೋಕೆ ಆಗಲಿಲ್ಲ. ಸೊ ಇಲ್ಲಿ ಎರಡು ಕಡೆ ಇದು ಈ ಮುರು ಅಂತೇನಂತಾರಲ್ಲ, ಇದ್ರಲ್ಲೇನೆ ಡೈರೆಕ್ಟ್ ಹಂಗೆ ಚುಚ್ಚಿ ಅದನ್ನು ಗಂಟು ಹಾಕ್ಯಾರ ಇಲ್ಲೇ. ಸೊ ಒಂದು ತಿಂಗಳು ಒಂದು ದೀಪಾವಳಿ ತನಕ ಇದೇ ಇರಲಿ, ದೀಪಾವಳಿಗೆ ಹೋಗ್ತಾನಲ್ಲ ಮತ್ತು ವಾಪಸ್ ಬಿಜಾಪುರ್ಗೆ, ಅವಾಗ ಅದು ಬುಗುಡಿ ಹಾಕ್ಕೊಳಿಕ್ಕೆ ಬರ್ತೈತಿ ಅಂತ ಹೇಳಿ ಬಿಟ್ಟೇನಿ. ಸೊ ಹೆಂಗೆ ಕಾಣತೈತಿ? ನಂಗೆ ಭಾಳ ಆಸೆ ಐತಿ ಚುಚ್ಚಿಸ್ಕೋಬೇಕಂತ ಹೇಳಿ.
ಸೊ ಇದನ್ನು ಟ್ರೈ ಮಾಡೋದು ಫಸ್ಟ್ ಟೈಮ್ ನಾನು ಕಾಫಿ ಪೌಡ್ರ್ ಹಾಕಿ ಮಾಡೋ ಮಾಡಿದ್ದ. ಹ್ಞೂ ಚಲೋ ಐತಿ, ಬಟ್ ನಂಗೆ ಫ್ರೂಟ್ಸ್ ಏನಾದರೂ ಹಾಕ್ಕೊಂಡು ತಿಂದ್ರೆ ಒಂದು ಸ್ವಲ್ಪ ಟೇಸ್ಟ್ ಅನ್ನಿಸ್ತೈತಿ. ಹಂಗೆ ತಿನ್ನಕ್ಕೆ ಅಷ್ಟು ಟೇಸ್ಟ್ ಅನ್ನಿಸ್ವಲ್ತು ನನಗೆ. ಬಟ್ ಎನಿವೇಸ್ ಮಾಡೇನಲ್ಲ ಅಂತ ತಿಂದು ಮುಗಿಸ್ತೇನೆ ಈಗ.
ಬ್ರೇಕ್ಫಾಸ್ಟ್ ಅದು ಮಾಡಿ ರೆಡಿ ಆಗೋದ್ರೊಳಗೆ ಅಷ್ಟು ಟೈಮ್ ಆಗೇ ಬಿಡ್ತು. ಸೊ ನಾನು ಕ್ರಿಶನ್ ರೆಡಿ ಮಾಡ್ಕೊಂಡು ಎಲ್ಲ ಇದು ಮಾಡಿ ಬಸ್ ಸ್ಟ್ಯಾಂಡಿಗೆ ಹೊಂಟೆ. ಸೊ ನಾನು ಈ ಸಲ ಬಸ್ನ್ಯಾಗ ಈ ಥರ ಸ್ಲೀಪರ್ ಬರ್ತಾವಲ್ಲ, ಸೊ ಅಂಥದ್ದು ಆಪ್ಟ್ ಮಾಡಿದ್ನೆ ಆಪ್ಷನ್. ಯಾಕಂದ್ರೆ ಕುಂತು ಹೋಗೋದು ನಂಗೆ ಯಾಕೋ ರಿಸ್ಕಿ ಅನ್ನಿಸ್ತು. ನಂದು ಇದು ನಂದು ವೆರಿ ಫಸ್ಟ್ ಟೈಮಲ್ಲ ಇಷ್ಟು ಸಣ್ಣ ಬೇಬಿ, ಲೈಕ್ ನಾಲ್ಕೂವರೆ ಐದು ತಿಂಗಳದ ಕೂಸನ್ನು ಕರ್ಕೊಂಡು ಟ್ರಾವೆಲ್ ಮಾಡೋದು almost six to seven hours journey ಆಕ್ಕೈತಿ ಇದು. ಸೊ ಬೇಡ ಕುಂತ್ಕೊಂಡು ನಾವು ಕಿರಿಕಿರಿ ಮಾಡ್ದೆ ಅಥವಾ ಅಳ್ತಾ ಮಾಡ್ದೆ ಅಂತನೂ ನನಗೂ ಒಂದು ಸ್ವಲ್ಪ ಟೆನ್ಷನ್ ಇತ್ತು. ಸೊ ಹೆಂಗೆ ಇರ್ತೈತಿ ಏನೋಪ್ಪ ಅಂತೇಳಿ. ಅದಕ್ಕೆ ಸುಮ್ಮ ಈ ಥರ ಸ್ಲೀಪರ್ ಆದ್ರೆ ಅವ್ನಿಗೆ ನಂಗೆ ಫೀಡಿಂಗ್ ಮಾಡ್ಲಿಕ್ಕೂ ಈಸಿ ಆಕೈತಿ, because curtains ಎಲ್ಲ ಇರ್ತಾವೆ, ಕ್ಲೋಸ್ಡ್ ಏರಿಯಾ ಇರ್ತೈತಿ. ಪ್ಲಸ್ ಅವ್ನು ಮಲಗಿಸ್ಲು ನಂಗೆ ಈಸಿ ಆಕೈತೆ ಅಲ್ಲೇ ಬೆಡ್ ಮೇಲೆ ಮಲಗಿಸ್ಕೊಳಿಕ್ಕೆ. ಸೊ ಹಾಗಾಗಿ ನಂಗೆ ಇದು ಬೆಸ್ಟ್ ಅನ್ನಿಸ್ತಾ. ಮತ್ತು ಅವೇನು ಕಾಡಲೂ ಇಲ್ಲ, thank god. ಭಾಳ ಚಲೋ ಇತ್ತು, ಸ್ಮೂತ್ ಇತ್ತು ನಮ್ಮ ಜರ್ನಿ. ಸೊ ಮಧ್ಯಾಹ್ನ ಒಂದೂವರೆಗೆ ಬಿಟ್ಟಿದ್ನಲ್ಲ, ಸೊ ಅಲ್ಲಿ ನಾನು ಅರೌಂಡ್ ಏಯ್ಟ್ ಓ ಕ್ಲಾಕಿಗೆ ಅದು ಹಿಂಗೆ ರೀಚ್ ಆದ್ನಿ. ಸೊ ಈ ಥರ ಹಿಂಗೆ ಅಲ್ಲೊಂದು ಬೆಡ್ಶೀಟ್ ಹಾಸಿ ಅವನಲ್ಲಿ ಮಲಗಿಸ್ಬಿಟ್ಟಿದ್ದೆ. ಸೊ ನನಗೇನು ಕಿರಿಕಿರಿ ಅನ್ನೋದಿರಲಿಲ್ಲ. ಸೊ ಒಂದು ಸ್ವಲ್ಪ ಖರ್ಚು ಆಕ್ಕೈತಿ, ಎಕ್ಸ್ಟ್ರಾ ಮನಿ ಅನ್ನಿಸ್ಬೋದು, ಒಂದು ಸ್ವಲ್ಪ ಎಕ್ಸ್ಪೆನ್ಸಿವ್, ಬಟ್ ಫೈನ್, ನಮ್ಮ ಕಂಫರ್ಟ್ನು ನೋಡ್ಕೋಬೇಕಲ್ಲ, ಬೇಬಿ ಕಂಫರ್ಟು ನೋಡ್ಬೇಕಾಕೈತೆ ಅದ್ರಾಗ. ಸೊ ಹಂಗಾಗಿ ನೋಡ್ಬೋದು ಇಲ್ಲಿ ಎಷ್ಟು ಚಂದ ಮಸ್ತ್ ಮಲ್ಕೊಂಡು ನಾನು ಫೀಡಿಂಗ್ ಅದು ಮಾಡಿದ್ದೆ. ಸೊ ಅವ್ನು ಮಲ್ಕೊಂಬಿಟ್ಟ. Almost half of the journey ಅವ್ನು ಮಲ್ಕೊಂಡೇ ಇದ್ದ. ಸೊ ನನಗೆ ಅದೊಂದು ಸ್ವಲ್ಪ ರಿಲ್ಯಾಕ್ಸ್ಡ್ ಆಯ್ತು. ನಾನು ಅದಾದ್ಮೇಲೆ ಏನು ಬಾ ಡಬ್ಬಿ ಕಟ್ಕೊಂಡು ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ಲ ಅವನ್ನ ಮಲಗಿಸಿ ಎಲ್ಲ ಮಾಡಿ ಸೆಟಲ್ ಆಗಿ ನಾನು ಲಂಚ್ ಮಾಡಕ್ಕೆ ಹತ್ತಿದ್ದೆ. ರೈಸ್ ಸಾಂಬಾರು ಅಷ್ಟು ಕಟ್ಕೊಂಡು ಹೋಗಿದ್ದೆ ನಾನು, ಜಾಸ್ತಿ ಏನು ಇದು ಮಾಡ್ಲಿಕ್ಕೆ ಹೋಗಿರಲಿಲ್ಲ.
ವೆರಿ ಗುಡ್ ಮಾರ್ನಿಂಗ್. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್. ನಾನು ಬಸ್ನಾಗ ಭಾಳ ವ್ಲಾಗ್ ಮಾಡಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಬಾಜು ಯಾರೋ ಬಂದ್ರೆ ಆಮೇಲೆ. ಸೊ ಹಾಗಾಗಿ ನಾನು ಅಷ್ಟು ಇದು ಮಾಡಲಿಲ್ಲ. ಮತ್ತು ಮನೆಗೆ ಬರೋದ್ರೊಳಗೆ ಎಂಟೂವರೆ ಆಗಿತ್ತು. ಸೊ ಸುಸ್ತು ಆಗಿತ್ತಲ್ಲ ನಂಗೆ ಅಷ್ಟೊತ್ತನ ಟ್ರಾವೆಲ್ ಮಾಡಿ ಅವ್ನು ಕರ್ಕೊಂಡು. ಸೊ ಹಂಗಾಗಿ ಊಟ ಅದು ಮಾಡಿ ಮಲ್ಕೊಂಬಿಟ್ಟಿದ್ದೆ. ಈಗ ರಾತ್ರಿ ಎಲ್ಲ ಇವ ನನಗೆ ಮಲ್ಕೊಳಕ್ಕೆ ಬಿಟ್ಟಿಲ್ಲ, ಭಾಳ ಕಾಡ್ಯಾನ ಇವತ್ತು ರಾತ್ರಿ. ಸೊ ಹಂಗಾಗಿ ಏಳುದು ಲೇಟ್ ಆತು, ಚೆರಿ ಸ್ಕೂಲಿಗೆ ಲೇಟ್ ಆತು.
ಹಂಗಾಗಿ ಆಕಿ ಹೋಗಿ ಸ್ಕೂಲಿಗೆ ಬಿಟ್ಟು ಬಂದ್ರೆ ಅಣ್ಣ ಹೋಗಿ, ಇನ್ನು ಆಕಿ ಟಿಫಿನ್ ಬಾಕ್ಸ್ ಕಟ್ಟಿಲ್ಲ ಏನಿಲ್ಲ, ಹಂಗೆ ಸ್ಕೂಲಿಗೆ ಹೋಗ್ಯಾಳ. ಆಕಿಗೆ ಅರೌಂಡ್ ಟೆನ್ ಥರ್ಟಿಗೇನೋ ಹಿಂಗೆ ಬ್ರೇಕ್ ಐತಿ. ಸೊ ಅಷ್ಟ್ರೊಳಗೆ ಏನಾರೇ ಬೇಸನ್ ಚೀಲ ಮಾಡ್ಬೇಕು ಅನ್ಕೊಂಡೇನಿ. ಸೊ ಅದನ್ನ ಹೇಳಿ ಹೋಗ್ಯಾಳ. ಸೊ ಬೇಸನ್ದ ಚೀಲ ಮಾಡಿ ಆಕಿಗೆ ಕಟ್ ಡಬ್ಬಿ ಕಟ್ಟಿ ಕಳಿಸ್ಬೇಕೀಗ. ಸೊ ಬರೀ ಇವತ್ತಿನ ದಿನ ಸ್ಟಾರ್ಟ್ ಮಾಡೋಣ ಅಂತ. ಮತ್ತು ಇವತ್ತು ನೈಟ್ ಟ್ರಾವೆಲ್ ಮಾಡ್ಬೇಕು ನಾವು ಬೆಂಗಳೂರಿಗೆ. ಇವನ್ ಕರ್ಕೊಂಡು, ಇಂಚರನ್ ಕರ್ಕೊಂಡು, ಮತ್ತು ನಮ್ಮ ಅಣ್ಣ ಬರ್ತಾರೆ ಜೋಡಿ ನನಗೆ. ಸೊ ನಾವು ನಾಲ್ಕು ಜನ ಮತ್ತು ವಾಪಸ್ ಬೆಂಗಳೂರಿಗೆ ಟ್ರಾವೆಲ್ ಮಾಡ್ಬೇಕು ಇವತ್ತು. ಸೊ ಏನೇನು ಆಕತಿ ನೋಡೋಣ ಬರ್ರಿ.
ಇಲ್ಲಿ ಕಡ್ಲೆ ಹಿಟ್ಟ ರವೆ ರೆಡಿ ಮಾಡೇನಿ. ಆಮೇಲೆ ಇಲ್ಲಿ ಎಲ್ಲ ವೆಜಿಟೇಬಲ್ಸು ಕಟ್ ಮಾಡ್ಕೊಂಡು ಇಟ್ಕೊಂಡೇನಿ. ಸೊ ಇದಕ್ಕೆ ಬೇಸಿಕ್ ಉಪ್ಪು, ಖಾರ ಮತ್ತು ಅರಿಶಿನದ ಪೌಡರ್, ಮೊಸರು, ನೀರು ಎಲ್ಲ ಮಿಕ್ಸ್ ಮಾಡಿ ಇದು ವೆಜಿಟೇಬಲ್ಸ್ ಅದ್ರಾಗ ಹಾಕಿ ಇದನ್ನು ಬ್ಯಾಟರ ರೆಡಿ ಮಾಡ್ಕೋತೇನೆ ಈಗ. ಎಸ್, ಇಲ್ಲಿ ಬ್ಯಾಟರ್ ರೆಡಿ ಮಾಡೇನಿ. ಇಲ್ಲಿ ಇಂಚರನ್ ಟಿಫಿನ್ ಬಾಕ್ಸ್ಗೂ ಹಾಕೇನಿ ಆಲ್ರೆಡಿ. ಅದು ಎರಡು ಕಡೆ ಮಾಡಿ ಮ್ಯಾಲೆ ಒಂದು ಸ್ವಲ್ಪ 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 ಚೀಸ್ ಹಾಕೇನಿ, ಅದಕ್ಕೆ ಮೆಲ್ಟ್ ಆಗಲಿ ಅಂತ ಹೇಳಿಬಿಟ್ಟೇನಿ. ಸೊ ಎಸ್,
ಚೆರಿಗೆ ಅಷ್ಟ ಸಣ್ಣ ಸಣ್ಣ ಬೇಬಿ ದೋಸೆ ಕೈಂಡ್ ಆಫ್ ಹಾಕಿ ಮ್ಯಾಲೆ ಚೀಸ್ ಹಾಕಿ ಕಳಿಸಿದ್ದೆ. ಸೊ ಇದು ಮನ್ಯಾನವ್ರಿಗೆಲ್ಲರಿಗೂ ಪನ್ನೀರ್ ಇತ್ತು. ಸೊ ಪನ್ನೀರ್ ಗ್ರೇಟ್ ಮಾಡಿ ಅದ್ರಾಗ ಒಂದು ಸ್ವಲ್ಪ ಉಪ್ಪು ಖಾರ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಪನ್ನೀರು ಒಂದು ಸ್ವಲ್ಪ ಚೀಸು ಹಾಕಿ ಮನ್ಯಾನವ್ರದ್ದು ಎಲ್ಲ ಬ್ರೇಕ್ಫಾಸ್ಟ್ ರೆಡಿ ಆಯ್ತು.
ನಾನು savannaದಿಂದ ಮೂರು ಫೋನ್ ಕೇಸ್ ಆರ್ಡರ್ ಹಾಕಿದ್ದೆ. ಕ್ರಿಶ್ ಮಕ್ಕೊಂಡಿದ್ದ ಇಲ್ಲ, ನನ್ನ ಎದ್ದ ಸಡನ್ ಸೌಂಡ್ ಆಗಿದ್ದಕ್ಕೆ. ಓ ಊನತ್ತ ಇಲ್ಲಿ ನೋಡಿ, ಒಬ್ಬ ಓಕೆ ಮಕ್ಕೋ ಮಕ್ಕೋ ಅಲ್ಲಿ. ಓಕೆ, ಸೊ savannaದಿಂದ ನಾನು ಮೂರು ಫೋನ್ ಕೇಸ್ ಆರ್ಡರ್ ಹಾಕೀನಿ. ಸೊ ನಿಮ್ಗೆ ನಾನು ತೋರಿಸ್ತೇನೆ ಹೆಂಗೆ ಎಂಥ ಆರ್ಡರ್ ಹಾಕೇನಂತ ಹೇಳಿ.
ಸೊ ಫಸ್ಟ್ ಒನ್ ಬಂದು ಇದೈತಿ, ನಾರ್ಮಲ್ ಫ್ಲವರ್ ಪ್ರಿಂಟ್ ಇದ್ದಿದ್ದ, ಪ್ಲಸ್ ಅದಕ್ಕೊಂದು ಹ್ಯಾಂಗಿಂಗ್ ಈ ಥರ ಇದು ಕೊಟ್ಟಾರ ಚಾರ್ಮ್. ಸೆಕೆಂಡ್ ಒನ್ ಬಂದು ಈ ಥರ ಸಿಂಪಲ್ ಬೋ ಪ್ರಿಂಟ್ ಇದ್ದಿದ್ದು ಬ್ಲ್ಯಾಕ್ ಕಲರ್ನಾಗ ಐತಿ. ಸೊ ಇದು ಚಂದ ಕಾಣ್ತೈತಿ, ಕ್ಯೂಟ್, ಡೈಲಿ ಯೂಸ್ ಮಾಡ್ಬೋದು ಅದನ್ನು. ಸೊ ಆ್ಯಂಡ್ ಅಟ್ ಲಾಸ್ಟ್ ಇದು ಥರ್ಡ್ ಒನ್. ಇದು ನಂಗೆ ಭಾಳ ಇಷ್ಟ ಆಯ್ತು. ನಂಗೆ ಇದ್ರ ಮ್ಯಾಲಿಂದ ಇದು ನಗುದು ನೋಡ್ರೆ ನಂಗೆ ನಮ್ಮ ಕ್ರಿಶ್ ನಗುದ ಅನ್ನಿಸ್ತೈತಿ. ಅದ್ರ ಕ್ರಿಷಿ ಹಾಕಿ. ಸೊ ನಂಗೆ ಅವ ನಕ್ಕಿದಂಗನ ಅನ್ನಿಸ್ತೈತಿ ಇದ್ರಾಗ. ಸೊ ಹಂಗಾಗಿ ಇದು ಇದನ್ನೊಂದು ತೊಗೊಂಡೆ third one.
So night around nine ಫಿಫ್ಟಿನೇ nine ಥರ್ಟಿಗೆ ನಮ್ಮ ಬಸ್ ಇತ್ತು. ಸೊ ಅಷ್ಟರೊಳಗೆ ಊಟ ಅದು ಮುಗಿಸ್ಕೊಂಡು ನಾನು, ಅಣ್ಣ ಮತ್ತು ಚೆರಿ ಮತ್ತು ಕ್ರಿಶ್ ಈಗ ಬೆಂಗ್ಳೂರಿಗೆ ಹೊಂಟೇವಿ.
ಅಮ್ಮ.
ಏನಮ್ಮ?
ಅಂಕಲ್ ಯಾಕೆ ಹೊಡಿವಾಡ್ರು?
ಇನ್ನೂ ಟೈಮ್ ಆಗೈತೆ, ಗಪ್ ಹೊಡಿತಾರೆ, ಇನ್ನೊಂದು ಸ್ವಲ್ಪ ಹೊತ್ರ ಬಿಡ್ತಾರ, ಹೋಗೋಣ.
ನಾವು ಡಬಲ್ ಬೆಡ್ ಇದ್ದಿದ್ದು ಒಂದು ಮತ್ತು ಸಿಂಗಲ್ ಬೆಡ್ ಇದ್ದಿದ್ದು ಒಂದು ಬುಕ್ ಮಾಡಿದ್ವಿ. ಸೊ that ಏನೋ ಕಂಫರ್ಟೇಬಲಿ ಟ್ರಾವೆಲ್ ಮಾಡೋಣ ಅಂತೇಳಿ. ಯಾಕಂದರೆ ನನ್ಗೆ ಆಲ್ರೆಡಿ ಈಗ ಟೂ ಬೇಬೀಸ್ ಅದಾವಲ್ಲ, ಮತ್ತು ಇದು ನನ್ನ ಫಸ್ಟ್ ಟೈಮ್ ಇವರಿಬ್ಬರ ಜೋಡಿ ಟ್ರಾವೆಲ್ ಮಾಡತ್ತಿದ್ದೆ. ಸೊ ಹಾಗಾಗಿ ಕಂಫರ್ಟೇಬಲಿ ಅವ್ರ ಜೋಡಿ ಟ್ರಾವೆಲ್ ಮಾಡೋ ಸಂಬಂಧ ನಾವು ಈ ಥರ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ.
ಟೈಮ್ ಈಗ ತ್ರೀ ಥರ್ಟಿ ಆಗೈತಿ. ಇವ್ರನ್ನ ವಾಶ್ರೂಮ್ ಕರ್ಕೊಂಡು ಹೋಗಿ ಬಂದೆ ಆಕಿನ. ಇಬ್ಬರು ಎಚ್ಚರಾಗ್ಯಾರ. ನಿದ್ದೆ ಸರಿ ಆಗ್ತಿಲ್ಲ ನಂಗೆ. ಅವ್ನು ಮಲಗಿಸ್ತೇನೆ, ಅವ್ನು ಮಲಗ್ಸಾನೆ, ಈಕಿ ಬೇಕಂತ ಅವ್ನು ಎಬ್ಸಾತಾಳ. ಅವ್ನ ಕೈ ಹಿಡಿದ್ನಿ, ಕಾಲು ಹಿಡಿದ್ನಿ ಮಾಡಿ. ನೋಡಿ, ಇನ್ನೊಂದು ಸ್ವಲ್ಪ ಹೊತ್ತು ಜರ್ನಿ ಐತಿ, ಇನ್ನೊಂದು ಅರ್ಧ. Let's see. ತಮ್ಮನ್ ಬೇಕಂತ ಎಬ್ಸಾತಿ.
ಹ್ಮ್.
ಹಾಂ, ಇವನು ನೋಡ್ಲ ಹೆಂಗೆ ಎದ್ದಾನ ಕಳ್ಳ.
ಟುಬ್ಬು ಟುಬ್ಬು ಕದನ ಟುಬ್ಬ ಟುಬ್ಬ ಅದಾನ ಟುಬ್ಬ ಮಗನ ಅದಾನ ಟುಬ್ಬ ಮಗನ ಅದಾನ. ಅಟ್ ಗಟ್ಟಿ ಹಿಡ್ಕೊಂತಿಲ್ಲ ನೀನ ನನ್ನ ಕೈಯ.
ಹ್ಮ್.
ಕೃಷ್ಣ.
ಏನೋ ಕೃಷ್ಣಣ್ಣ.
ಗಟ್ಟಿ ಹಿಡ್ಕೊಂಡಿಲ್ಲ ನನ್ನ ಬಟ್ಟೆ ಬಿಡೋ ಬಿಡೋ ಬಿಡೋ.
ಬಿಟ್ಟ. ಮತ್ ನೀನ ಕೊಡ್ತೇನ ಅವನ ಕೈಯಾಗ? ನೀನ ಕೊಡ್ತೀಯಲ್ಲ ಅವನ ಕೈಯಾಗ ಬಟ್.
ಪಾಪ ತಿಂದು ಕೊಡ್ತೇನೆ.
ಮಲ್ಕೋ ಏನು.
ನನ್ನ ಬಂಗಾರ ಐತೆ.
ಹ್ಞೂ, good night.
Good night. ಯಾವಾಗಲೂ ನನ್ನ ಕೈ ಹಿಡ್ಕೋತ ಗೊತ್ತಾದ.
ನಿಮ್ಮ ಅಕ್ಕ ಹುಚ್ಚಕ್ಕ ನೋಡಲ್ಲ ಹೆಂಗೆ ಮಾಡ್ತಾ ಬ ಲೈಟ್ ಆರ್ಸಿರ ಮಕ್ಕೋ ಏನು.
ಯಾವಾಗ.
ಸೊ ನಾವು ಹಂಗೋ ಹಿಂಗೋ ಮಾಡಿ ಸೆವೆನ್ ಥರ್ಟಿಗೆ ನಮ್ಮ ಬೆಂಗಳೂರಿಗೆ ರೀಚ್ ಆದ್ವಿ. ಸೊ ನಮ್ಮ ಹಸ್ಬೆಂಡು ಡೈರೆಕ್ಟ್ ಬೀದರಿಂದ ಬಂದಾರ ಅವ್ರ. ಅಂದ್ರೆ ಅವ್ರು ಬರೋದಿರಲಿಲ್ಲ. ಸೊ ಲಾಸ್ಟ್ ಮೂಮೆಂಟಿಗೆ ಅವ್ರಿಗೆ ಹಿಂಗೆ ಶೆಡ್ಯೂಲ್ ಫ್ರೀ ಆಯ್ತು. ಸೊ ಹಾಗಾಗಿ ನಾನು ಬರ್ತೇನೆ ಅಂತ ಹೇಳಿ ಬುಕ್ಕಿಂಗ್ ಅದು ಮಾಡ್ಕೊಂಡು ಅವರ ಅರೌಂಡ್ ಫೈವ್ ಓ ಕ್ಲಾಕಿಗನ ರೀಚ್ ಆಗಿಬಿಟ್ಟಿದ್ರು, ಬೆಳಗ್ಗೆನ ಐದು ಗಂಟೆಗನ. ಸೊ ನಮ್ಗಿಂತ ಮೊದ್ಲು ಬಂದು ರೂಮ್ ಬುಕ್ ಎಲ್ಲ ಮಾಡಿ ನಮಗೋಸ್ಕರ ವೇಟ್ ಮಾಡತ್ತಿದ್ರು. ಸೊ ಈಗ ನಾವು ಬೆಂಗಳೂರಿಗೆ ಎದಕ್ಕೆ ಬಂದೇವಿ, ಏನು ಎತ್ತ, ಚೆರಿದು ಏನು ಇವೆಂಟ್ ಐತಿ, ಇದೆಲ್ಲನೂ ನಾನು ನಿಮಗೆ ಈಗ ನೆಕ್ಸ್ಟ್ ವ್ಲಾಗ್ನಾಗ ಶೇರ್ ಮಾಡ್ತೇನೆ, ಇದ ವ್ಲಾಗ್ ಕಂಟಿನ್ಯೂಯೇಷನ್ನಾಗ. ಸೊ I hope ನಿಮ್ಮೆಲ್ಲರಿಗೂ ಇದು ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊತೇನೆ. So yes, thank you so much for watching. Bye.